ಕತೆಗಾರ ನಾನು, ಜೊತೆಗೆ ಬಂದಳ್ ನೀನು, I love you ಅಂದೆ ನೀನು. ಕತೆಗಾರ ನಾನು, ನನ್ನ ಹತ್ರ ಬಂದು ಹೇಳಿದೆ ನೀನು, ನಾನು ಸ್ವಲ್ಪ ಟೈಮು ಕೊಡು ಅಂದೆ, ಆತ್ರ ಪಡಬೇಡ ಅಂದೆ ನೋಡು. ಕೇಳಲ್ಲ ಆತ್ರ, ನನ್ ಬಿಟ್ಟು ಯಾರನ್ನು ನೋಡಬೇಡ ಅಂತಾಳೆ. ಕತೆಗಾರ ನಾನು, ಜೊತೆಗೆ ಬಂದಳ್ ನೀನು, ನನಗೊಬ್ಬ ಸ್ನೇಹಿತ ಇದ್ದಾನೆ ನೋಡು, ನಟ ರಿಷಬ್ ಶೆಟ್ಟಿ ನೀನು ಅಂದರೆ ಅವನು ಫೋನು ಕಾಲು. ನನ್ನ ಮೇಂಡು ಪ್ರೀತಿ ಇಲ್ಲ, ಚಿತ್ರಕಾತೆ ಡೈರೆಕ್ಟ್ರು ಆಗಬೇಕು ಅನ್ನೋದು ಆಸೆ. ಪ್ರೀತಿಗೆ ಬೇಕಂದೆ, ಪ್ರೀತಿಗೆ ಬೇಕಂದೆ. ಅವನು ಒಳ್ಳೆಯವನು, ಹೃದಯವಂತಾನು, ಬಿಡಬೇಡ ಅಂತಿ, ನಾನೇ ಬೇಕು ಅಂತಿ. ನಿನಗೆ ಇಷ್ಟ ಆದ್ರೆ ಆಗಲ್ವೇ, ನನಗೂ ಇಷ್ಟ ಆಗಬೇಕು, ಅದಕ್ಕೆ ಸ್ವಲ್ಪ ಟೈಮು ಕೊಡಂದೆ. ಕತೆಗಾರ ನಾನು, ಜೊತೆ ಬಂದಳ್ ನೀನು, I love you ಅಂದೆ ನೀನು. ಕತೆಗಾರ ನಾನು.